ಬೂದಾಬಾರೆ ಕರೆಕ್ಟ್ ನಂದಳಿಕೆ ತಗಲು ಕಾಂತಾವಾರ ಕಟ್ಟ ಮಾಳ ಆನಂದ ನಿಲಯದಾಗಲೇ ಬಲ್ಲ ಮಲ್ಲಲ್ಲ ಸೆಮಿ ಫೈನಲ್ the ಸಾಲ. ಬೂದಾಬಾರೆ ಕರೆತ ಬೂದಾಬಾರೆ ಕರೆತ ಬೂದಾಬಾರೆ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂದಿನ ನಂಬರ್ದಲ್ಲೋ ಹನ್ನೊಂದು ಅರವತ್ತ ನಾಲ್ಕು ಹನ್ನೊಂದು ಎಪ್ಪತ್ತು eleven point six four eleven point seven zero.
ಭಾಗವಹಿಸಿನ ಹದಿನೈದು ಜೊತೆ ಬಲದ ಮಲ್ಲ ವಿಭಾಗಗಳು ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಹರಕಳ ಕೈಡೋಲು ಗುತ್ತು ಮಿಥುನ್ ಎಂ ರೈಕಲರ್ ಬುಧಬಾರ ಕರೆಕ್ಟ್. ಕೊಳಕೇರತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನಲು ಕಾಂತಾಬಾರ ಕರೆಕ್ಟ್. ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ the ಸ್ಪರ್ಧೆ. ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ್ ಬತ್ತಿನ ಕೊಳಕೇರತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ಡೇರು ಹನ್ನೊಂದು ಐವತ್ತ ಎರಡು ಹನ್ನೊಂದು ತೊಂಬತ್ತ ಎರಡು. ಭಾಗವಹಿಸಿನ ಹದಿನೈದು ಜೊತೆ ಬಲ್ಲದ ಮಲ್ಲ ವಿಭಾಗದ ಇರ್ಲಿಡು ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಕೊಳಕೇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡನೇರ್ಲು. ಫೈನಲ್ ಪ್ರವೇಶ ಮಾಡ್ತಾನೆ ಕೊಳಕೇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ ಇರ್ಲೇನ್ ಗಿಡ ಏನಾರು ಕೊಳಕೇರುವತ್ತೂರು ಆನಂದಿರ್.
ಉಳ್ಳೇರಲ್ಪ
ಏರ್ಲಿರಿ ನಕ್ರೆ.
ಬೋಲ ಗುತ್ತು ಸತೀಶ್ ಶೆಟ್ಟರ್ ಕಾಂತಾಬಾರೆ ಕರೆಕ್ಟ್. ಹೊರಬಾಡಿ ಯುವಾಕರ್ ಚೌಟ್ರಲ್ಲ ಬುಧಬಾರೆ ಕರೆಕ್ಟ್. ಬುಧಬಾರ ಕರೆತ್ತ ಬುಧಬಾರ ಕರೆತ್ತ ಹೊರಪಾಡಿ ಬಡಗು ಮನೆ ದಿವಾಕರ ಚೌಟರ್ನರ್ಲು ಹನ್ನೊಂದು ಎಂಬತ್ತ ಮೂರು ಹನ್ನೊಂದು ತೊಂಬತ್ತ ಎಂಟು. ಭಾಗವಹಿಸಿನ ಇರುವತ್ತೇಳು ಜೊತೆ ನಾವರ್ದ ಮಲ್ಲರ್ಲಿಡೆ ಆಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕುಟ್ಟಡೆ ನಾವರ್ದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದರೆ ಹೊರಪಾಡಿ ಬಡಗು ಮನೆ ದಿವಾಕರ್ ಚೌಟರ್ನೆರ್ಲು ಎಲ್ಲನ ಗಿಡ ಪಟ್ಟೆ ಗುರುಚರಣ್ರ.
ಅಣ್ಣ ನಕರದಕ್ಕೆಲ್ಲ ಬೆಳಿಪಾಡಿ ಕೈ ಪದಾಗ್ಲಿ ಬಲೆ ಬಲೆ ಕರೆತಲ್ಲ ಬಲೆ.
ನಕ್ರಮೋದರ ನಿವಾಸಿ ಈಶಾನ್ಯ ತುಕ್ರ ಭಂಡಾರ ನೆರಳು ಭೂದಾಬಾರ ಕರೆಕ್ಟ್. ಬೆಳ್ಳಿಪಾಡ ಕೈಪ ಭಾಸ್ಕರ ಭಂಡಾರ ನಂಬರ್ದಲ್ಲೂ ಕಾಂತ ಕರೆಕ್ಟ್. ಬುಧಾಬಾರ ಕರೆತ್ತ ಬುಧಾಬಾರ ಕರೆತ್ತ ಬುಧಾಬಾರ ಕರೆತ್ತ ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು ಭಾಗವಹಿಸನ್ನ ನಾಮರ್ದಮಲ್ಲ ವಿಭಾಗದ ಇರುವತ್ತೇಳು ಜೊತೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ. ಪುರುಷೋತ್ತಿತ್ತನಗಳವರ ಚಪ್ಪಾಲೆ ಬಟ್ಲಿಗೆ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು ಫೈನಲ್ ಪ್ರವೇಶ ಮಲ್ದನ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳಿನ ಗಿಡನಾರೆ ಮಾಳ ಆದಿಶ್ ಪೂಜಾರ್. ಹನ್ನೊಂದು ತೊಂಬತ್ತ ಒಂದು ಹನ್ನೊಂದು ತೊಂಬತ್ತ ಏಳು ಪಾಯಿಂಟ್ ಜೀರೋ ಸಿಕ್ಸ್. ಹಲೋ ಮಗಳು ಬತ್ತಿದ್ದಾರೆ ನಾರ್ದಲ್ಲಿ ಆಗ್ಲೇ
ಓ ಅಣ್ಣ ಬಲೆ ನಾಬರ್ದಲ್ಲ ಸಾಲಾಗಲಿ ಬಲೆ ಪಡಬಿದ್ರೆ ಖಾತೆ ಏನಿದಾಗಲ್ಲ ಸುರತ್ಕಲ್ ಖಂಡಿಗೆದಾಗಲಿ ದಾಯಿಗೆ ತಡ ಮಾಡ್ಬೋರ ಬಲೆ.
ಕರಂದಲ ಬಲ್ಲಾಡಿದಾಗಲಿ ಬೂದಾಬಾರ ಕರೆಕ್ಟ್, ಬೆಳವಾಯಿ ಪೆರಡು ಪುತ್ತು ಗೊತ್ತದಾಗಲಿ ಕಾಂತಾಬಾರ ಕರೆಕ್ಟ್. ಬಲ್ಲದ ಎಲ್ಲಿ ಅಲ್ಲ ಸೆಮಿಫೈನಲ್ ಸಾಲೆ ಕಾಂತಾಬಾರ ಕರೆತ್ತ ಕಾಂತಾಬಾರ ಕರೆತ್ತ ಕಾಂತಾಬಾರ ಕರೆಕ್ಟ್ ಬತ್ರ ಬೆಳವಾಯಿ ಪೆರಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟಿನಲ್ಲೋ ಬಲ್ಲದ ಎಲ್ಲಿ ವಿಭಾಗಗಳು ಭಾಗವಹಿಸುವ ಇರುವತ್ತ ಒಂದು ಜೊತೆ ಇರಲಾಡಿ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತಾರೆ. ಫೈನಲ್ ಪ್ರವೇಶ ಮಲ್ತರ ಬೆಳವಾಯಿ ಪೆರಡಿ ಪುತ್ತುಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಗಿಡ್ತಿನಾರೆ ಕಾವೂರ್ದೋಟ ಸುದರ್ಶನರು ಹನ್ನೊಂದು ಎಪ್ಪತ್ತ ಎರಡು ಹನ್ನೆರಡು ಐವತ್ತ ಏಳು. ಕಾಂತಾಬಾರ ಕರೆಕ್ಟ್ ಮೂಡು ಬಿದ್ರೆ ಹೊಸಬಿಟ್ಟು ಏರು ಬಾರ ಬಾರಕ್ಕದಾಗಲೇ ಬೂದಾಬಾರ ಸುರತ್ಕಲ್ ಪಾಂಚ ಜನದಾಗಲಿ ಬಲ್ಲದ ಎಲ್ಲಿ ಅಲ್ಲಿನ ಕುಡಂಜಿ ಸೆಮಿಫೈನಲ್ the ಸ್ಪರ್ಧೆ. ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಬೂದಾಬಾರ ಕರೆಕ್ಟ್ ಬತ್ತನ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿನ ಬಲದಲ್ಲಿ ಎರಡು ನಂಬರ್ದಲ್ಲೋ ಬಲದ ಎಲ್ಲಿ ವಿಭಾಗಗಳು ಭಾಗವಹಿಸನ ಇರುವತ್ತ ಒಂದು ಜಾತೆಯಲ್ಲಿ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತಾರೆ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿನ ರಡ್ಡಿ ನಂಬರ್ದಲ್ಲೋ ಫೈನಲ್ ಪ್ರವೇಶ ಮಾಡ್ತಾನೆ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿನ ರಡ್ಡಿ ನಂಬರ್ದಲ್ಲಿ ಬಲುಡಿಗಿರ್ತಾನೆ ಭಟ್ಕಳ ಶಂಕರ್ ಹನ್ನೊಂದು ಐವತ್ತ ಆರು ಹನ್ನೆರಡು ಇಪ್ಪತ್ತ ಮೂರು.
ಬಲಜಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಂತ್ರ ಸುರತ್ಕಲ್ ಪಾಂಚಜನ್ಯದಾಗಲ ಬೆಳುವಾಯಿ ಪೇರಡ್ ಪುತ್ತಿ ಗೊತ್ತದಾಗಲ್ಲ.
ಬಲೆ ಬಲೆ ಉಂತರ ಪನ್ನಡೆ ಉಂತಲೆ
ಅಲ್ಲೇ ನಾರಾವಿ ಯುವರಾಜೇಂದ್ರ ಒಂಜಿ ನಂಬರ್ದಲ್ಲಿ ಬುಧವಾರ ಕರೆಕ್ಟ್. ಪೆರಿಯಾಗುತ್ತು ನವೀನ್ ಚಂದ್ರ ಗಟ್ಟಿಯಾಲನ್ನು ಕಾಂತಬಾರ ಕರೆಕ್ಟ್. ಅಡ್ಡಬಲಾದ ವಿಭಾಗದ ಏರ್ಲೇನ ಸೆಮಿಫೈನಲ್ the ಸ್ಪರ್ಧೆ. ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಪೆರಿಯಾಗುತ್ತು ನವೀನ್ ಚಂದ್ರ ಗಟ್ಟಿಯಾಲನ ಕಾಂತಬಾರ ಕರೆಕ್ಟ್ ಬತ್ರ ಹನ್ನೆರಡು ಹತ್ತು ಹನ್ನೆರಡು ಐವತ್ತ ಒಂಬತ್ತು.
ಅಣ್ಣ ಬಲೆ
ಭಾಗವಹಿಸೈನ ಆಜಿ ಜೊತೆ ಅಡ್ಡಪಲಾಯ್ದ ವಿಭಾಗದ ಇರ್ಲಿಡೆ ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಪೆರಿಯಾಗುತ್ತು ನವೀನ್ ಚಂದ್ರ ಗಟ್ಟಿಯಾಲ್ನ ಇರ್ಲು. ಫೈನಲ್ ಪ್ರವೇಶ ಮಾಡ್ತಾನ ಪೆರಿಯಾಗುತ್ತು ನವೀನ್ ಚಂದ್ರ ಗಟ್ಟಿಯಾಲ್ನ ಇರ್ಲೇನ್ ಗಿಡ ಏನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೇರ್.
ಅಣ್ಣ ಬಲೆ ಬೋಳಾರ ತಕಲು ಬೋರ್ತಾರೆ
ಅಲ್ಲೇ ಬೋಳಾರ ತ್ರಿಶಾಲ್ ಕೆ ಪೂಜಾರಿಯಲ್ಲೂ ಕಾಂತಬಾರ ಕರೆಕ್ಟ್. ನಾರಾವಿ ಯುವರಾಜ್ ಅಡ್ಡನ ಬುಧವಾರ ಕರೆಕ್ಟ್. ಅಡ್ಡಪಲಾದ ವಿಭಾಗದ ನನಂಜು ಸೆಮಿಫೈನಲ್ the ಸ್ಪರ್ಧೆ. ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಬೋಳರ ತ್ರಿಶಾಲ್ ಕೆ ಪೂಜಾರ್ನ ಬೋಳರ ತ್ರಿಶಾಲ್ ಕೆ ಪೂಜಾರ್ನಿರ್ಲು ಹನ್ನೆರಡು ನಲವತ್ತ ಒಂದು ಹದಿಮೂರು ಎಂಬತ್ತ ಒಂದು. ಭಾಗವಹಿಸನ ಆದಿ ಜೊತೆ ಅಡ್ಡಪಲಾದ ವಿಭಾಗದ ಇರ್ಲಿಡೆ ಸೆಮಿಫೈನಲ್ ನನಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತಾರೆ ಬೋಳರ ತ್ರಿಶಾಲ್ ಕೆ ಪೂಜಾರ್ನ ಅಡ್ಡಪಲಾದ ವಿಭಾಗದ ಇರ್ಲು. ಫೈನಲ್ ಪ್ರವೇಶ ಮಲ್ತನ ಬೋಳರ ತ್ರಿಶಾಲ್ ಕೆ ಪೂಜಾರ್ನ ಇರ್ಲೇನೆ ಅಡ್ಡಪಲಾಡ ಗಿಡತ್ನಾರೆ ಸಾವ್ಯ ಗಂಗಯ್ಯ ಪೂಜಾರ್.
ಅಣ್ಣ ಮಾಲಕಳ್ಳಿ
ಬರ್ತಾರೆ.
ಮಾಳಕಲ್ಲೇರಿ ಸರಸೆಟ್ಟರ ನಂಬರ್ದರ್ಲು ಕಾಂತಬಾರ ಕರೆಕ್ಟ್. ಪಡುಬಿದ್ರೆ ಕಾತ್ಯಾಯನಿ ಪ್ರಸನ್ನದ ಒಂಜಿ ನಂಬರ್ದಲ್ಲಿ ಬುಧವಾರ ಕರೆಕ್ಟ್. ನಾವೆರ್ದ ಎಲ್ಲೇ ವಿಭಾಗದ ಸೆಮಿಫೈನಲ್ the ಸ್ಪರ್ಧೆ. ಕಾಂತಬಾರ ಕರೆತ್ತ ಕಾಂತಬಾರ ಕರೆತ್ತ ಮಾಳಕಲ್ಲೇರಿ ಸರಸೆಟ್ಟರ ರಡ್ಡ ನಂಬರ್ದರ್ಲು ಭಾಗವಹಿಸೇನ ಸೊನ್ಪತ್ತ ವರ್ಮ ಜೊತೆ ನಾವೆರ್ದ ಎಲ್ಲೇ ವಿಭಾಗದ ಇರ್ಲಿಡೆ ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಒಂದು ಚಪ್ಪಾಳೆ ತಟ್ಟೋಡು ಮಾತಿರ್ಲ ಸೊನ್ಪತ್ತ ವರ್ಮ ಜೊತೆ ಇರ್ಲಿ ಭಾಗವಹಿಸೇನ ಮಾಳಕಲ್ಲೇರಿ ಸರಸೆಟ್ಟರ ರಡ್ಡನೇ ನಂಬರ್ದರ್ಲು ಹನ್ನೆರಡು ಮೂವತ್ತ ಎಂಟು ಹನ್ನೆರಡು ಎಪ್ಪತ್ತ ಐದು ಹನ್ನೆರಡು ಮೂವತ್ತು ಹನ್ನೆರಡು ಎಪ್ಪತ್ತೈದು.
ಅಣ್ಣ ಕಾಂತವ್ರ ಬಂದಿಟ್ಟು ತಗಲ್.
ಫೈನಲ್ ಪ್ರವೇಶ ಮಲ್ತನ ಮಾಳಕಲ್ಲೇರಿ ಶರತ್ ಶೆಟ್ಟನ ರಡ್ಡ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನತೇಶ್ವರ್.
ಬುಡ್ತೇರೆ.
ಕಾಂತಾರ ಬಾಂಧವ್ರಿಕಲ್ ಮೋಕ್ಷಿ ಪೂಜಾರಿಯನ್ನು ಕಾಂತಾಬಾರೆ ಕರೆಕ್ಟ್. ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಸೆಟ್ರಲ್ಲಿ ಬುಧವಾರ ಕರೆಕ್ಟ್. ನಾವರ್ದ ಎಲ್ಲ ವಿಭಾಗದ ಸೆಮಿ ಫೈನಲ್ ಸ್ಪರ್ಧೆ. ಬುಧವಾರ ಕರೆಕ್ಟ, ಬುಧವಾರ ಕರೆಕ್ಟ. ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಸೆಟ್ರನ ಬುಧವಾರ ಕರೆಕ್ಟ್ ಬತ್ತನ ಹನ್ನೆರಡು ಹತ್ತು ಹದಿಮೂರು ತೊಂಬತ್ತಾರು. ಭಾಗವಹಿಸನ ಸೊನ್ಪತ್ತ ವರ್ಮ ಜೊತೆ ನಾವಿರ್ದ ಎಲ್ಲ ವಿಭಾಗದ ಇರ್ಲಡೆ ಸೆಮಿಫೈನಲ್ ನಾನು ವಿಭಾಗದ ಫೈನಲ್ ಪ್ರವೇಶ ಮಲ್ತಾರೆ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಸೆಟ್ಟನೇರ್ಲು. ಫೈನಲ್ ಪ್ರವೇಶ ಮಲ್ತನ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಸೆಟ್ಟನ ಎರ್ಲೇನ್ ಗಿಡಾಯ್ನಾರ್ ಪಣಪಿಲ್ ಪ್ರವೀಣ್ ಕೋಟ್ಯಾನ್ರ್. ಫೈನಲ್ ಪ್ರವೇಶ ಮಲ್ತನ ನಾವಿರ್ದ ಎಲ್ಲ.